ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಪ್ರತಿನಿತ್ಯ ಮುಂಜಾನೆ ಆತನ ಕೃಪೆಯು ಹೊಸದಾಗಿದೆ. ಆತನ ಪ್ರಸನ್ನತೆಯನ್ನು ಅನುಭವಿಸಿ ಆ ಕೃಪೆಯನ್ನು ಹೊಂದಬೇಕು. ಸುಂದರವಾಗಿದೆಯಾ ಈ ಸ್ಥಳ, ಈ ಗಾರ್ಡನ್ ಎಲ್ಲ? ನಮ್ಮ ಪ್ರಾರ್ಥನಾ ಬೆಟ್ಟದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಇಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಬರುವಂಥ ದೇವ ಜನರು ಮನಸ್ಸಿಗೆ ಒಂದು ರೀತಿ ರಮ್ಯವಾಗಿರುವಂಥ ಸ್ಥಳದಲ್ಲಿ ಪ್ರಾರ್ಥನೆ ಮಾಡಬೇಕು ಎಂಬುದಕ್ಕಾಗಿ ಪವಿತ್ರಾತ್ಮನ ನಡೆಸುವಿಕೆಯ ಪ್ರಕಾರ ಇಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿ ಇಟ್ಟಿದ್ದೇವೆ. ಅದರಲ್ಲಿ ಒಂದು ಇದು ನೋಡಿರಿ, ಇಂದು ದೇವರು ನಿಮಗೊಂದು ಮಾತನ್ನು ಹೇಳುತ್ತಾರೆ. ಏನು ಅಂದರೆ, ಒಂದು ಮಾರ್ಗವೂ ಇಲ್ಲ, ಯಾವುದೇ ಮಾರ್ಗವೂ ತೆರೆಯುತ್ತಾ ಇಲ್ಲ, ಯಾವ ಬಾಗಿಲು ಕೂಡ ತೆರೆಯಲ್ಪಡುತ್ತಾ ಇಲ್ಲ, ಎಲ್ಲವೂ ಕೂಡ ಮುಚ್ಚಲ್ಪಟ್ಟು ಮುಚ್ಚಲ್ಪಟ್ಟು ಇದೆ. ನನಗೆ ಯಾವ ಮಾರ್ಗ ಎಂಬುದಾಗಿ ನೀವು ಅಂದುಕೊಳ್ಳುತ್ತಾ ಇದ್ದೀರಾ? ನಿಮ್ಮ ಮಕ್ಕಳ ಕಾರ್ಯ, ಗಂಡನ ಕಾರ್ಯ, ನಿಮ್ಮ ಸೇವೆಯ ಕಾರ್ಯ, ಕುಟುಂಬದ ಕಾರ್ಯ, ಏನ್ ಮಾಡುವುದೆಂಬುದಾಗಿಯೇ ತಿಳಿಯುತ್ತಾ ಇಲ್ಲ ಅನ್ನುತ್ತೀರಾ? ಇಲ್ಲಿ ನೋಡಿ, ದೇವರು ಹೇಳುತ್ತಾರೆ ಯೆಶಾಯ ನಲವತ್ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ದೇವರು ಎಂಥವರು ಗೊತ್ತಾ? ಅರಣ್ಯದಲ್ಲಿ, ಅರಣ್ಯ ವಿಲ್ಡರ್ನೆಸ್, ಹಾಗೆ ಅಡವಿ ಡೆಸರ್ಟ್. ದೇವರು ಹೇಳುತ್ತಾರೆ, ಈ ಅರಣ್ಯ ಇದೆ ಅಲ್ಲವಾ, ಒಂದು ವಿಲ್ಡರ್ನೆಸ್, ಅದರಲ್ಲಿ ಮಾರ್ಗವೇ ಇರುವುದಿಲ್ಲ. ಎಲ್ಲಿ ನೋಡಿದರೂ ಒಂದೇ ರೀತಿ ಇರುತ್ತದೆ, ಜನ ಸಂಚಾರ ನಡೆದಾಡುವುದೇನು ಇರುವುದಿಲ್ಲವಲ್ಲವ. ದೇವರು ಹೇಳುತ್ತಾರೆ, ಅಲ್ಲಿ ನಾನು ಮಾರ್ಗವನ್ನು ಉಂಟು ಮಾಡುವೆನು. ಅಡವಿ ಅಂದರೆ ಡೆಸರ್ಟ್, ಮರುಭೂಮಿಯಲ್ಲಿ ಏನಿರುತ್ತದೆ? ಬರೀ ಮರಳು ತಾನೇ ಇರುತ್ತದೆ. ಅದರಲ್ಲಿ ನಾನು ನದಿಗಳನ್ನು ಹರಿಸುವೆನು. ಅದು ಹೇಗೆ? ಮಾರ್ಗ ಇಲ್ಲದೇ ಇರುವಂತಹ ಸ್ಥಳ. ಅದನ್ನೇ ದೇವರು ಹೇಳುತ್ತಾರೆ, ಮಾರ್ಗ ಇಲ್ಲದೇ ಇರುವ ಸ್ಥಳದಲ್ಲಿ ನಾನು ಮಾರ್ಗವನ್ನು ಮಾಡುವೆನು, ನೀರೇ ಇಲ್ಲದೇ ಇರುವಂತಹ ಸ್ಥಳದಲ್ಲಿ ನಾನು ನದಿಯನ್ನು ಹರಿಯ ಮಾಡುವೆನು. ಅಂದರೆ ಏನರ್ಥ? ಅಸಾಧ್ಯವನ್ನು ಸಾಧ್ಯವಾಗಿ ಮಾಡುವ ದೇವರು. ನಿಮ್ಮ ಜೀವಿತದಲ್ಲಿ ಅಸಾಧ್ಯ ಮಾರ್ಗವೇ ಇಲ್ಲ, ಮರುಭೂಮಿಯಂತೆ ಆಯಿತು, ಯಾವುದೇ ಮಾರ್ಗ ಇಲ್ಲ ಎಂದು ಅಂದುಕೊಳ್ಳುತ್ತೀರಾ? ದೇವರು ನಿಮಗಾಗಿ ಒಂದು ಮಾರ್ಗವನ್ನು ಏರ್ಪಡಿಸುವರು. ನಿಮಗೆ ಒಂದು ಸಮೃದ್ಧಿಯನ್ನು ದೇವರು ಕಟ್ಟಲೆ ಕೊಡುವರು. ನೀವು ಆಶ್ಚರ್ಯ ಪಡುವಂಥ ಕಾರ್ಯಗಳು ನಿಮಗಾಗಿ ನಡೆಯಲಿದೆ. ಹೌದು ಪ್ರಿಯರಾದವರ, ಒಮ್ಮೆ ಒಬ್ಬ ಸಹೋದರ ಬಂದರು. ಅವರು ಬಂದು ಹೇಳಿದರು, ಸಾಲ ಬಹಳ ಹೆಚ್ಚಾಗಿದೆ, ಬಿಸ್ನೆಸ್ನಲ್ಲಿ ಸ್ವಲ್ಪ ನಷ್ಟ ಉಂಟಾದದ್ದರಿಂದ, ಹಾಗೆಯೇ ಈ ಆರ್ಥಿಕ ಕುಸಿತ ಎಲ್ಲ ಬಂದಿತಲ್ಲ, ಹಾಗಾಗಿ ದೊಡ್ಡ ನಷ್ಟ ಉಂಟಾಗಿ ಈ ಸಾಲಗಳು ಅದೆಲ್ಲ ಕೋಟಿಗಟ್ಟಲೆ ಆಗಿ ಹೋಯಿತು. ಅದರಿಂದ ಹೊರಬರುವುದು ಬಹಳ ಕಷ್ಟ. ಸಾಲಗಾರರು ಪೀಡಿಸುತ್ತಿದ್ದಾರೆ, ಅವಮಾನ ನಿಂದೆಗಳು. ಆದ್ದರಿಂದ ಇರುವಂಥ ಆಸ್ತಿಗಳನ್ನೆಲ್ಲ ಮಾರಿ ಸಾಲವನ್ನು ತೀರಿಸಿ ಬಿಡೋಣ ಎಂದು ನಾನು ಹೇಗೋ ಪ್ರಯಾಸ ಪಡುತ್ತಾ ಇದ್ದೇನೆ. ಬಿಸ್ನೆಸ್ ಮಾಡುತ್ತಿರುವಂಥ ಸ್ಥಳ, ತೋಟಗಳು, ಆಸ್ತಿ ಎಲ್ಲವನ್ನೂ ಮಾರಿದರೆ ಸಾಲವನ್ನು ತೀರಿಸಬಹುದಾದಂಥ ಒಂದು ಪರಿಸ್ಥಿತಿಯಲ್ಲಿದ್ದೇನೆ.
ಆಗ ನಾನು ಕೇಳಿದೆ, ನೀವು ಇದನ್ನೆಲ್ಲ ಮಾರಿಬಿಟ್ಟರೆ ನಂತರ ಬಿಸ್ನೆಸ್ ಇನ್ನು ಅಷ್ಟೇ, ದೇವರೇ ಏನಾದರೂ ಮಾಡಬೇಕು ಎಂದು ಹೇಳಿದರು. ಅಷ್ಟೇ, ಮುಗಿಯಿತು, ನಿಮಗೆ ಬೇರೆ ಯಾವುದೇ ಮಾರ್ಗ ಇಲ್ಲವಾ? ನೀವು ಸ್ವಲ್ಪ ಮಾರಿ ಸ್ವಲ್ಪ ಸಾಲ ತೀರಿಸಿ ಸ್ವಲ್ಪ ಬಿಸ್ನೆಸ್ ಮಾಡಬಹುದಲ್ಲ? ಅದು ಆಗುವುದಿಲ್ಲ. ಸಾಲ ತೀರಿಸುವುದಕ್ಕೆ ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡಲೇಬೇಕು. ಒಂದು ಇಕ್ಕಟ್ಟಿನ ಪರಿಸ್ಥಿತಿ. ಸರಿ, ಪ್ರಾರ್ಥನೆ ಮಾಡೋಣ, ದೇವರು ಅದ್ಭುತ ಮಾಡುತ್ತಾರೆ ಸರಿ ಎಂಬುದಾಗಿ ಅವರು ಹೋದರು. ಹೋಗಿ ಅವರೆಲ್ಲ ಬೆಲೆ ಮಾತಾಡಿದರು. ಅವರ ಮನೆ, ಅವರ ತೋಟಗಳು, ಅವರ ಬಿಸ್ನೆಸ್ ಎಲ್ಲವನ್ನೂ ಕೂಡ ಮಾರಿ ಇನ್ನು ಬಾಡಿಗೆ ಮನೆಗೆ ಹೋಗಬೇಕು. ಪುನಃ ಆ ಬಿಗಿನಿಂಗ್ನಿಂದ ಅವರು ಎದ್ದು ಬರಬೇಕು. ಆ ರೀತಿಯ ಒಂದು ಪರಿಸ್ಥಿತಿ, ಬೇರೆ ಯಾವುದೇ ಮಾರ್ಗ ಕಾಣುತ್ತಾ ಇಲ್ಲ. ಆಗ ಒಂದು ಅದ್ಭುತ ನಡೆಯಿತು. ಏನು ಗೊತ್ತಾ? ನಾಳೆ ಪತ್ರ ವ್ಯವಹಾರ ಎಲ್ಲವನ್ನು ಕೂಡ ಅವರು ಸಹಿ ಮಾಡಿ ಬರೆದು ಕೊಡುವರು. ಅದರ ಹಿಂದಿನ ದಿನ ಅಮೆರಿಕಾದಿಂದ ಒಂದು ಫೋನ್ ಬಂದಿತ್ತು. ಅದು ಯಾರೆಂದು ನೋಡುವಾಗ ಇವರೊಂದಿಗೆ ಕಾಲೇಜ್ನಲ್ಲಿ ಓದಿದವರು ಅನೇಕ ವರ್ಷಗಳ ಹಿಂದೆ. ಇಬ್ಬರು ಕೂಡ ಫ್ರೆಂಡ್ಸ್ ಆಗಿ ಇದ್ದರು. ಅವರು ಅಮೆರಿಕಾದಲ್ಲಿ ಹೋಗಿ ಸೆಟಲ್ ಆದರು. ಅವರಲ್ಲಿ ಚೆನ್ನಾಗಿ ಬಿಸ್ನೆಸ್ ಎಲ್ಲ ಮಾಡುತ್ತಾ ಇದ್ದರು. ಸಂಪರ್ಕವೇ ಇಲ್ಲ, ಅನೇಕ ವರ್ಷಗಳಾಗಿ ಕನೆಕ್ಷನ್ನೇ ಇಲ್ಲ. ಅವರಿಂದ ಒಂದು ಫೋನ್. ಅವ್ರು ಫೋನ್ ಮಾಡಿ, ಹೇ ನಾನು ಕಣೋ, ನಾವೆಲ್ಲ ಜೊತೆಗೆ ಓದಿದ್ದೇವಲ್ಲವಾ, ಎಷ್ಟು ಫ್ರೆಂಡ್ಸ್ ಆಗಿ ಇದ್ದೆವು, ಹಾ ಹೌದು, ಎಲ್ಲ ಚೆನ್ನಾಗಿದೆಯಾ ಎಂಬುದಾಗಿ ಎಲ್ಲವನ್ನು ವಿಚಾರಿಸಿ, ನಾನು ನಿನ್ನ ಬಗ್ಗೆ ಏನೋ ಒಂದು ಕೇಳಿದೆ. ಏನು ಅಂದರೆ, ಎಲ್ಲವನ್ನು ಮಾರುತ್ತೀಯಾ, ಎಲ್ಲವನ್ನು ಮಾರಿ ಸಾಲ ತೀರಿಸಬೇಕು, ನೀನು ಬಹಳ ಕಷ್ಟಪಡುತ್ತಾ ಇದೆಯಾ ಎಂದು ಕೇಳಿದೆ. ಯಾರೊಬ್ಬರು ಹೇಳಿದರು. ನನಗೆ ತಿಳಿದವರು ಫೋನ್ ಮಾಡಿ ಹೇಳಿದ್ದರಿಂದ ನಾನು ತಕ್ಷಣವೇ ನಿನಗೆ ಫೋನ್ ಮಾಡಿ ಕೇಳಿದೆ. ಹೌದು, ಈ ರೀತಿ ಆಗಿ ಹೋಗಿದೆ, ಏನು ಮಾರುವುದು ಬೇಡ, ನಾನು ನಿನಗೆ ಹಣ ಕಳಿಸಿಕೊಡುತ್ತೇನೆ, ಎಲ್ಲ ಸಾಲವನ್ನು ತೀರಿಸು, ಬಿಸ್ನೆಸ್ಸನ್ನು ಮುಂದುವರಿಸು, ನಿನಗೆ ಇದ್ದಾಗ ಸ್ವಲ್ಪ ಸ್ವಲ್ಪ ನನಗೆ ಕೊಡು, ಬಡ್ಡಿಯೆಲ್ಲ ಏನೂ ಬೇಕಿಲ್ಲ, ನೋಡಿಕೋ ಎಂಬುದಾಗಿ. ಒಂದೇ ದಿನದಲ್ಲೇ ದೇವರ ಪರಿಸ್ಥಿತಿಯನ್ನು ತಲೆ ಕೆಳಕಾಗಿ ಬದಲಾಯಿಸಿಬಿಟ್ಟರು. ಅದುವೇ ಕರ್ತನು ಮಾಡುವಂಥ ಅದ್ಭುತ. ಎಲ್ಲಿಂದ ಸಹಾಯ ಬರುತ್ತದೆ, ಹೇಗೆ ಬರುತ್ತದೆ ಎಂಬುದು ತಿಳಿಯದು. ದೇವರು ಮಾಡಿ ಮುಗಿಸುವರು. ಈ ಪ್ರಾರ್ಥನಾ ಬೆಟ್ಟದಲ್ಲಿ ಹಾಗೆ ತಾನೇ ಅದ್ಭುತ ನಡೆದದ್ದು. ಇಷ್ಟು ಹಣಕ್ಕೆ ಎಲ್ಲಿ ಹೋಗುವುದು, ಇಷ್ಟು ದೊಡ್ಡ ಸ್ಥಳವನ್ನು ಖರೀದಿಸಲು? ಒಂದೇ ದಿನದಲ್ಲಿ ದೇವರು ಪರಿಸ್ಥಿತಿಯನ್ನು ಬದಲಾಯಿಸಿದರು. ಮಾರ್ಗ ಇಲ್ಲದೇ ಇರುವಲ್ಲಿ ದೇವರು ಮಾರ್ಗ ಮಾಡಿದರು. ಅಡವಿಯಲ್ಲಿ ನದಿಗಳನ್ನು ಹರಿಯ ಮಾಡುವರು, ನಿಮಗೆ ಮಾಡುವುದಿಲ್ಲವಾ? ನೀವು ನಂಬಿರಿ, ಪ್ರಾರ್ಥನೆ ಮಾಡಿರಿ, ಆತನನ್ನು ಆಶ್ರಯಿಸಿಕೊಳ್ಳಿ, ಪರಿಸ್ಥಿತಿಗಳನ್ನು ನೋಡಬೇಡಿರಿ. ಹಿಂದೆ ನಿಮಗೆ ಒಂದು ಮಾರ್ಗ ತೆರೆಯಲ್ಪಡಲಿದೆ. ನಿಮ್ಮ ಅರಣ್ಯದ ಪರಿಸ್ಥಿತಿಗಳೆಲ್ಲವೂ ಕೂಡ ಬದಲಾಗಲಿದೆ. ಮರುಭೂಮಿಯಲ್ಲಿ ದೇವರು ನದಿಗಳನ್ನು ಹರಿಯ ಮಾಡಿ ಸಮೃದ್ಧಿಯನ್ನು ಕಟ್ಟಲೆ ಕೊಡುವರು. ನೀವು ನಂಬುತ್ತೀರಾ? ಯೇಸುವನ್ನು ನಂಬುತ್ತೀರಾ? ಹಾಗಾದರೆ ಆತನನ್ನು ನೋಡಿ ಹೇಳಿರಿ, ಯೇಸುವೆ, ನನಗಾಗಿ ಮಾರ್ಗ ಇಲ್ಲದೇ ಇರುವಂತಹ ಸ್ಥಳದಲ್ಲಿ ನೀವು ಮಾರ್ಗವನ್ನು ತೆರೆಯುವಿರಿ. ನನ್ನ ಅಡವಿಯು ಸಮೃದ್ಧಿಯಾಗಿ ಬದಲಾಗುವುದು. ನನ್ನ ಮರುಭೂಮಿಯ ಅವಸ್ಥೆಯಲ್ಲಿ ನೀವು ನದಿಗಳನ್ನು ಹರಿಯ ಮಾಡಿ ನನ್ನನ್ನು ಸಂತೋಷಪಡಿಸುವಿರಿ. ನನಗೊಂದು ಅದ್ಭುತವನ್ನು ಮಾಡುತ್ತೀರಿ. ನಾನು ನಂಬುತ್ತೇನೆ, ನಿರೀಕ್ಷಿಸುತ್ತೇನೆ. ಒಂದು ಅದ್ಭುತವನ್ನು ಇಂದು ಎದುರು ನೋಡುತ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ. ಆಮೇನ್, ಆಮೇನ್.